Mudigere ಪಟ್ಟಣ ಪಂಚಾಯಿತಿ ಪಕ್ಕದಲ್ಲೇ ಇರುವ ಓವರ್ ಹೆಡ್ ಟ್ಯಾಂಕ್ ಸಂಪೂರ್ಣ ಶಿಥಿಲಗೊಂಡಿದ್ದು ಸ್ಥಳೀಯ ನಿವಾಸಿಗಳಿಗೆ ಜೀವ ಭಯ ಉಂಟಾಗಿದೆ. ದಶಕಗಳ ಹಿಂದಿನ ಓವರ್ ಹೆಡ್ ಟ್ಯಾಂಕ್ ತೀರಾ ಹಳೆಯದಾಗಿದ್ದು ನೀರು ಸಹ ಸೋರುತ್ತಿದ್ದು ಸಮೀಪದ ಮನೆಗಳಿಗೆ ನುಗ್ಗಿದೆ. ಈ ಬಗ್ಗೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ದರೂ ಪ್ರಯೋಜನ ಆಗಿಲ್ಲ ಎಂದು ಸ್ಥಳೀಯರು ಆರೋಪಿಸಿದರು. ಈ ಭಾಗವಾಗಿ ಓಡಾಡಲು ಸಹ ಸಾರ್ವಜನಿಕರು ಭಯ ಪಡುತ್ತಿದ್ದು ಯಾವಾಗ ಟ್ಯಾಂಕ್ ಬೀಳುತ್ತದೆಯೋ ಎನ್ನುವಂತಾಗಿದೆ. ಅದರಲ್ಲೂ ಪಟ್ಟಣ ಪಂಚಾಯಿತಿ ಪಕ್ಕದಲ್ಲೇ ಇರುವ ಈ ಓವರ್ ಹೆಡ್ ಟ್ಯಾಂಕ್ 50 ಅಡಿಗೂ ಎತ್ತರವಾಗಿದ್ದು ಒಂದು ವೇಳೆ ಬಿದ್ದರೆ ಭಾರೀ ಅನಾಹುತ ಆಗುವಂತದ್ದು ಸುಳ್ಳಲ್ಲ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ನೆಲಸಮಗೊಳಿಸಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಬೀಳುವಂಥ ಸ್ಥಿತಿಯಲ್ಲಿ ಒಂದು ಟ್ಯಾಂಕ್ ಇದೆ, ಎರಡು ಟ್ಯಾಂಕ್ಗಳು. ಮತ್ತು ಜನ ಎಲ್ಲ ಸಾವಿರಾರು ಜನಗಳೆಲ್ಲ ತಿರುಗಾಡ್ತಾ ಇರ್ತಾರೆ, ಮಕ್ಕಳು ತಿರುಗಾಡ್ತಾ ಇರ್ತಾರೆ. ನಾವು ಬರಬೇಕಾದ್ರೆ ಇದೇ ದಾರಿಯಲ್ಲಿ ಬರಬೇಕಾಗತ್ತೆ. ನಮಗಾಗಿ ಪ್ರತ್ಯೇಕ ಒಂದು ದಾರಿಯನ್ನು ಬಿಟ್ಕೊಟ್ಟಿಲ್ಲ ಅವರು. ಈ ಥರ ಇರಬೇಕಾದ್ರೆ ಈ ಕಂಬ ಇದು ಹೊಡೆದು ಎಲ್ಲ ನಿಂತಿರೋದಕ್ಕೆಲ್ಲ ನಾವೊಂದು ಅವ್ರಿಗೆ ತಿಳಿಸಿದ್ದೀವಿ ಮೊದಲೇ. ಟ್ಯಾಂಕ್ ಹೊಡೆದು ಎಲ್ಲ ನಿಂತಿರೋದು, ನೀರು ಲೀಕೇಜ್ ಆಗುತ್ತಾ ಇರೋದು ಪರಿಸ್ಥಿತಿ. ನಾಳೆ ದಿವಸ ಏನಾದರೂ ಹೆಚ್ಚು ಕಡಿಮೆ ಆದರೆ ನಮ್ಮ ಮನೆಗಳೇ ವಾಶ್ ಔಟ್ ಆಗ್ತವೆ. ಏನು ಇಲ್ಲಿ ಮನೆಗಳು ಇದ್ದೆ ಅನ್ನೋದಕ್ಕೆ ಏನು ಒಂದು ಕ್ಲೂವೇ ಇರೋದಿಲ್ಲ. ಆ ಥರ ಪರಿಸ್ಥಿತಿ ಉಂಟಾಗಿದೆ. ಮತ್ತು ಬಾಡಿಗೆ ಮನೆಯಲ್ಲಿ ಇರೋರು, ವಾಸ ಇರೋರು ಕೂಡ ಹೆದರ್ತಾರೆ ರಾತ್ರಿ ಹೊತ್ತು. ರಾತ್ರಿ ಹೊತ್ತು ನೀರು ಲೋಡ್ ಆಗೋದು ಆ ಸೌಂಡಿಗೆ, ಮತ್ತು ನೀರು ಓವರ್ಫ್ಲೋ ಆಗಿ ಹೊರಗಡೆ ಹೋಗ್ತಾ ಇರೋದು ನೋಡಿದರೆ ಎರಡು ಕಡೆಯಿಂದ ಹೋಗ್ತಾ ಇರ್ತದೆ. ಒಂದು ಈ ಟ್ಯಾಂಕಿಂದ ಪಕ್ಕದಲ್ಲಿ ಓವರ್ಫ್ಲೋ ಆಗಿ ನೀರು ಹೋಗ್ತದೆ, ಇನ್ನೊಂದು ಕೆಳಗಡೆ ಬದಿಯಲ್ಲಿ ಹೋಗ್ತದೆ. ಈ ಥರ ಎಲ್ಲ ಇರಬೇಕಾದ್ರೆ ವಾಸ ಮಾಡೋದು ತುಂಬ ಕಷ್ಟ. ಮತ್ತು ಮಕ್ಕಳು ಮರಿಗಳು ಸ್ಕೂಲಿಂದ ಬಿಟ್ಟು ಇಲ್ಲಿ ನೀರಿದೆ ಅಂತ ಹೇಳ್ಬಿಟ್ಟು ತೊಳಿಲಿಕ್ಕೆ ಇಲ್ಲಿ ಬರ್ತಾರೆ. ಅವ್ರನ್ನ ಹೆದರಿಸಿ ಓಡಿಸೋದೇ ಆಗುತ್ತೆ ನಮಗೆ. ಯಾಕಂತ ಹೇಳಿದ್ರೆ ಯಾವ ಟೈಮ್ನಲ್ಲಿ ಏನಾಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದನ್ನ ನೋಡ್ತಾ ಇರ್ಬೋದು, ನೀರು ಲೀಕೇಜ್ ಆಗಿಬಿಟ್ಟು ಪೈಪಿಂದ ಇನ್ನೂ ಮೇಲಕ್ಕೆ ಹಾರುತ್ತದು. ಕೆಳಗಡೆ ಅದ್ರ ಬುಡದಲ್ಲಿ ನೋಡಿದರೆ ನಿಮಗೆ ಇನ್ನೂ ಹೆದರಿಕೆ ಆಗ್ಬೋದು. ಹತ್ತಿರದಲ್ಲಿ ಹೋಗಬೇಕಾದ್ರೆ ಓವರ್ಫ್ಲೋ ಆಗಿ ನೀರು ಮೇಲ್ಕಡೆಯಿಂದ ಜಿನುಗ್ತಾ ಇರ್ತದೆ. ಹಾಗೆ ಉಕ್ಕಿ ಬಂದು ಓವರ್ಫ್ಲೋ ಆಗಿ ನೀರು ಚರಂಡಿಯಲ್ಲಿ ಹೋಗ್ತದೆ. ಆಚೆ ಪಕ್ಕದಲ್ಲಿರೋ ಚರಂಡಿಗೆ ಹೋಗಿ ನಮ್ಮ ಮನೆ ಕಡೆನೂ ಒಳಗಡೆ ನುಗ್ಗುತ್ತೆ ನೀರು.
ನಾವು ಒಂದು ಪಟ್ಟಣ ಪಂಚಾಯತಿಗೆ ಮತ್ತು DC ಆಫೀಸಿಗೆ ಎರಡೆರಡು ಸಾರ್ವಜನಿಕ ಹಿತಾಸಕ್ತಿ ಇದರಿಂದ ಇದನ್ನ ಲೆಟರ್ ಹಾಕಿದ್ದೀವಿ. ಎರಡೆರಡು ಪತ್ರ ಹಾಕಿದ್ದು ಇಲ್ಲಿವರೆಗೆ ಅದ್ರ ಏನು ಕ್ರಮ ಕೊಂಡ ಹಾಗೆ ನಮಗೆ ಕಾಣ್ತಾ ಇಲ್ಲ ಇಲ್ಲಿವರೆಗೆ ಯಾವುದನ್ನು. ರಾತ್ರಿ ಇಲ್ಲಿ ಈ ಗಾಳಿ ಮಳೆಯಲ್ಲಿ ಮಲಗೋದು ಭಾರಿ ಕಷ್ಟ. ಹಾಗೆ ಈ ರೋಡ್ ಮಕ್ಕಳು, ಸ್ಕೂಲ್ ಮಕ್ಕಳು ಅವರು ಇವರು ಹೋಗ್ತಾ ಇರೋದನ್ನು ನೋಡಿ ಕೈ ಕಾಲು ತೊಳಿಲಿಕ್ಕೆ ಮಕ್ಕಳು ಬರ್ತಾರೆ. ಯಾವಾಗ ಬೀಳ್ತಾ ಇದೆ ಅಂತ ಹೇಳಲಿಕ್ಕೆ ಆಗಲ್ಲ ಇಲ್ಲಿ. ಆ ಥರ ಆಗ್ತದೆ ಪರಿಸ್ಥಿತಿ. ಕೊಟ್ಟಿಲ್ಲ. ಅದ್ರ ಬಗ್ಗೆ ಏನು ಇದು ಮಾಡಿದ್ದೀವಿ ಅಂತಲೂ ಗೊತ್ತಾಗಿಲ್ಲ ನನಗೆ ಇನ್ನೂ. ಅದ್ರ ಬಗ್ಗೆ ಇನ್ನೊಂದು ಲೆಟರ್ ಕೊಟ್ಟೆ, ಅದಕ್ಕೂ ಏನು ಜವಾಬ್ದಾರಿ ಕೊಟ್ಟಿಲ್ಲ. ಅದು ಏನು ಮಾಡಿದ್ದಾರೆ ಅಂತ ನಾನು ಇನ್ನು ಮಾಡಿದರೆ ಒಳ್ಳೆಯದು. ಇಲ್ಲಿ ನೀರಿನ ಕುಡಿಯೋದಾಗ ಅಗತ್ಯ ಅದು. ಇದನ್ನು ಇದು ಹಳೇದಾಗಿದೆ, ಅದನ್ನ ಬದಲಿಗೆ ಇನ್ನೊಂದು ಹೊಸದಾಗಿ ಇದು ಮಾಡಿದರೆ ಒಳ್ಳೆಯದು ಅಂತ ನಾನು ಮಾಡ್ತೀನಿ.